ಇದೇನ್ ಕಾಯಿಪಲ್ಯ ಮಾರ್ಕೆಟ್ನ ದನದ ಮಾರ್ಕೆಟ್ ನ ಬೈಕ್ ನಿಲುಗಡೆ ರಸ್ತೆಯಲ್ಲಿಯೇ ತರಕಾರಿ ವ್ಯಾಪಾರ ರಸ್ತೆ ಇಕ್ಕಟ್ಟಲ್ಲಿ ಎಗ್ ರೈಸ್ ಪಾನಿಪುರಿ ಮಿರ್ಚಿ ಬಜ್ಜಿ ದೂಡು ಗಾಡಿಗಳ ತಲೆ ಎತ್ತಿ ನಿಂತಿವೆ ಇದರ ಮಧ್ಯೆ ತರಕಾರಿ ಸಾಗಾಟ ಮಾಡುವ ವಾಹನಗಳಿಗೆ ಟೈಮ್ ಸೆನ್ಸ್ ಇಲ್ಲ ಬೇಕಾದಾಗ ಬರೋದು ವಾಹನ ರಸ್ತೆ ಮಧ್ಯೆ ನಿಲ್ಸೋದ್ರಿಂದ ಸಾರ್ವಜನಿಕರಿಗೆ ರೈತರಿಗೆ ಶಾಲಾ ಮಕ್ಕಳಿಗೆ ನಿತ್ಯ ಗೋಳಾಟವಾಗಿದೆ ಇಲ್ಲಿನ ಸಮಸ್ಯೆ ಕೇಳೋರು ಯಾರು ಸಾರ್ವಜನಿಕರಿಗೆ ಎಷ್ಟೊಂದು ತೊಂದರೆ ಇದೆ ಜನಪ್ರತಿನಿಧಿಗಳಿಗೆ ಹೇಳ್ಬೇಕು ಅಂದ್ರೆ ನೀತಿ ಸಂಹಿತೆ ಜಾರಿ ಇದೆ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಹೇಳ್ಬೇಕಂದ್ರೆ ನಾವು ಲೋಕಸಭಾ ಚುನಾವಣೆ ಡ್ಯೂಟಿಯಲ್ಲಿ ಬ್ಯುಸಿ ಇದ್ದೀವಿ ಅಂತಾರೆ ಗಾಂಧಿ ಮಾರ್ಕೆಟ್ ನ ಸಮಸ್ಯೆಯನ್ನ ಸ್ವಲ್ಪ ಬಿಡುವು ಮಾಡಿಕೊಂಡು ಫೀಲ್ಡ್ಗೆ ಬಂದು ನೋಡಿ ಅಂತಿದ್ದಾರೆ ಸಾರ್ವಜನಿಕರು ಬೇಕಾದಲ್ಲಿ ಬೇಕಾಬಿಟ್ಟಿ ವ್ಯಾಪಾರ ತರಕಾರಿ ರೇಷನ್ ವಾಹನಗಳಿಗೆ ಟೈಮ್ ಸೆನ್ಸೇ ಇಲ್ಲ ಮಾರ್ಕೆಟ್ ನಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನ ನಿಡುಗಡೆ ಮಾಡಲಾಗ್ತಿದ್ದು ಮಾರ್ಕೆಟ್ ನಲ್ಲಿ ಶೌಚಾಲಯದ ವ್ಯವಸ್ಥೆಯೇ ಇಲ್ಲ ಇರಲಿ ಚುನಾವಣೆ ಅಭ್ಯರ್ಥಿಗಳಿಗೇನಾ ಅಧಿಕಾರಿಗಳಿಗೇನಾ ಅನ್ನೋದು ಡೌಟ್ ಆಗ್ತಾ ಇದೆ ಮಾರ್ಕೆಟ್ ಕಡೆ ಗಮನ ಹರಿಸಿ ಸಾರ್ವಜನಿಕರ ಸಮಸ್ಯೆಯನ್ನು ಆಲಿಸಿ ಬಗೆಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಾರ ಕಾದ್ ನೋಡಬೇಕಿದೆ ರಾಜ್ಯಸಭಾ ಶಿರಕೋಳ ಎನ್ ಏನು ಇಲ್ಲಿ ಬೈಕ್ ತರ್ಪಿಸೋಕೆ ನವಲಗುಂದ್ ನಗರದಲ್ಲಿ ಬೈಕ್ ತರ್ಪಿಸೋಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಸ್ತೈತಿ ಆದರೆ ಸುಮಾರು ಈ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಒಂದು ಐದಾರು ವರ್ಷಗಳೇ ಆದರೂ ಕೂಡ ಇಲ್ಲಿ ಬೈಕ್ ಅನುಕೂಲ ಇಲ್ಲ ಯಾಕಂತಂದ್ರೆ ಇಲ್ಲಿ ಎಗ್ರೆಸ್ ಅಂಗಡಿ ಇಲ್ಲಿ ಬಾಳೆಲ್ ಮಾರೋರು ಅರಿಬಿ ಅಂಗಡಿ ಅಲ್ಲರೂ ಇದನ್ನ ಇಲ್ಲೆಲ್ಲ ಅದು ತಮ್ಮ ಸ್ವಂತ ವ್ಯಾಪಾರ ಮಾಡೋಕೆ ಯೂಸ್ ಮಾಡ್ಕೊಳ್ಬೇಕು ಅಂತಾರೆ ಅದಕ್ಕೆ ಇಲ್ಲೆಲ್ಲ ಇಲ್ಲಿ ಇಲ್ಲಿದ್ದಂಥ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಕೂಡ ನಾವು ಹೇಳೇವಿ ಪೊಲೀಸ್ ಸ್ಟೇಷನಿಗೂ ಕೂಡ ಮೀಟಿಂಗಿನಾಗ ಅಲ್ಲಿ ಹಲ್ವಾರು ಸಾರಿ ಹೋದಾಗ ಇಲ್ಲಿ ಬೈಕ್ ಪಾರ್ಕಿಂಗ್ ಮಾಡೋಕೆ ಕೆಲಸ ಮಾಡಿಕೊಡುವಂಥ ಹಲ್ವಾರು ಸಾರಿ ಹೇಳೇವಿ ನಾವು ಹೇಳಿದ್ರು ಕೂಡ ಅಧಿಕಾರಿಗಳ ಕಲ್ತಿಗೆ ನೋಡ್ತಾ ಇಲ್ಲ ಇಲ್ಲಿ ಸಾರ್ವಜನಿಕರಿಗೆ ಅಪರಸ್ತ್ರ ಮಾಡೋರು ಕೂಡ ನಮಗೆ ಸ್ಪಂದಿಸ್ತಾ ಇಲ್ಲ ಸಾರ್ವಜನಿಕರಿಗೆ ಅಲ್ಲಿ ಸಂಗೋಡರಾಯಣ್ಣನ ಮೂರ್ತಿ ಐತಿ ಅಲ್ಲಿ ಸಂಗೋಡರಾಯಣ್ಣ ಬಾ ಮೂರ್ತಿ ರೌಂಡ ಬೈಕ್ ಹಚ್ಚುತ್ತಾರೆ ಅಲ್ಲಿಯೂ ಕೂಡ ಕಾಯಿಪಲ್ ಮಾರೋಕ್ಕೆ ಅಲ್ಲಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಕೈತಿ ಅದಕ್ಕೆ ಇಲ್ಲಿ ಕಿರಾಣಿ ಅಂಗಡಿಗಾರದು ಏನು ತೊಂದ್ರಿಪ ಅಂತಂದ್ರೆ ಬೆಲ್ಲದ ಪೇಂಟಿ ಸಕ್ರೀಚಿ ಇಲ್ಲ ಅವರು ಕಿರಾಣಿ ಸ್ಟೋರೇಜ್ ಮಾಡ್ಕೋಬೇಕಾದ್ರೆ ತಮ್ಮ ಅಂಗಡಿಗೆ ಮಾಲು ಇಸ್ಕೋಬೇಕಾದ್ರೆ ಟೈಮ್ ಇಲ್ಲ ಹನ್ನೆರಡು ಗಂಟೆ ಒಂದು ಗಂಟೆ ಹತ್ತು ಗಂಟೆ ಹಿಂಗೆ ದೊಡ್ಡ ದೊಡ್ಡ ಲಾರಿ ಹತ್ತಿಗಾಲ ಲಾರಿ ಬಂದು ತೊಗೊಂಬಂದು ತರ್ಬಿಸಿಬಿಡ್ತಾರೆ ಹಿಂಗಾಗಿ ಇಲ್ಲೆಲ್ಲ ನಮಗೆ ರೈತರಿಗೆ ಆಯ್ತು ಇಲ್ಲಿ ನೌಕರಿ ದಸ್ತರಿಗೆ ಆತ್ರೆ ಟೈಮ್ ಸರಿ ಹೋಗೋಕ್ಕಾಗ್ತಿಲ್ಲ ಸುಮಾರು ಪಾರ್ಕಿಂಗ್ ಆದ್ರೆ ಅರ್ಧ ತಾಸು ಗಟ್ಟಲೆ ಪಾರ್ಕಿಂಗ್ ಆಗತ್ತೆ ಇಲ್ಲೇ ಮಾರ್ಕೆಟ್ ನೋಲು ಮಾರ್ಕೆಟ್ ಒಳಗೆ ಅದಕ್ಕೆ ಇಲ್ಲಿಂಥ ಇಲ್ಲಿದ್ದಂಥ ಚೀಫ್ ಆಫೀಸರು ಮತ್ತು ಇಲ್ಲಿದ್ದಂಥ ಪೊಲೀಸ್ ಡಿಪಾರ್ಟ್ಮೆಂಟು ಇದನ್ನು ಪಾರ್ಕಿಂಗನ್ನು ಇಲ್ಲೆಲ್ಲ ಕುಲ್ಲ ಮಾಡಿ ಬೈಕ್ ತರ್ಸ್ಸೋ ಬೈಕ್ ತರ್ಪಿಸೋಕೆ ವ್ಯವಸ್ಥೆ ಮಾಡಬೇಕು ಮತ್ತು ಅಲ್ಲಿ ಸಂಗೋ ರಾಯನ ರೌಂಡ್ ಬೈಕ್ ಹಚ್ತಾರೆ ಅಲ್ಲಿ ಬೈಕ್ ಹಚ್ಚಲಾರ್ದಂಗೆ ವ್ಯವಸ್ಥೆ ಮಾಡಬೇಕು ಮುನ್ಸಿಪಾಲ್ಟಿಯವರು ಇಲ್ಲಿ ಕಿರಾಣ್ ಅಂಗಡಿಯವ್ರಿಗೆ ಎಲ್ಲರಿಗೆ ನೋಟಿಸ್ ಕೊಡ್ಬೇಕು ನೀವು ಮುಂಜಾನೆ ಎಂಟು ಗಂಟೆ ಒಂಬತ್ತು ಗಂಟೆದೊಳಗೆ ನಿಮ್ಮ ಅಂಗಡಿ ಮಾಲ್ ಏನು ಬೇಕು ಅದನ್ನೆಲ್ಲ ಸ್ಟೋರೇಜ್ ಮಾಡ್ಕೊರಿ ಅಂತಂದು ಅಷ್ಟು ಕಿರಾಣಿ ಅಂಗಡಿಯರಿಗೆ ನೋಟಿಸ್ ಕೊಟ್ಟು ಇದನ್ನೊಂದು ಒಂದು ಬದ್ಧವಾಗಿ ಮಾಡಿದರೆ ಇಲ್ಲಿ ನೋಲು ಒಂದು ಮಾರ್ಕೆಟ್ನಾಗ ಅಡ್ಡಾಡೋಕೆ ಯಾರಿಗೂ ತೊಂದರೆ ಆಗೋದಿಲ್ಲ ಅಂತಂದು ಈ ಸಂದರ್ಭದಾಗ ನಾನು ಹೇಳೋಕೆ ಇಷ್ಟಪಡ್ತೀನಿ ಮೇಲಾರಪ್ಪ ಹೋಯ್ತೀವಿ